ಏನ್ ಹೇಳಕತ್ತೀವ ನೀನು? ಆ, ಏನ್ ಹೇಳಕತ್ತಿದಿ?
ಹೌದಪ್ಪ, ನನಗೂ ಯಾಕ ದೊಡ್ಡವ್ ಹೇಳಕತ್ತಿರೋದು ಕರೆ ಅನ್ಸಕತ್ತೈತಿ. ದೊಡ್ಡವನ್ ಮಗು ಬದುಕೈತೆ ಅನ್ಸುತ್ತ. ಏನ ನಂಗಂಕರು ಗೊತ್ತಿಲ್ಲ, ಯಾಕಂಗ ಅನ್ಸಕತ್ತೈತೆ ಏನ, ನಂಗೆ ನಂಬಕ ಆಗೋಲ್ದು ಕೂಸಿಲ್ಲ ಅನ್ನೋದು.
ಹಂಗಂದ್ರೆ ಒಂದು ಕೆಲಸ ಮಾಡೋಣ. ನನಗೂ ಯಾಕ ಈಗ ಅನುಮಾನ ಬರಕತೈತಿ. ನಾನು ಅದ ಅಂತೀನವ, ಈಗ ನನಗೂ ಗೊತ್ತಾಗೋಲ್ದು. ಒಮ್ಮಿದ್ದ ಮಕ್ಳೇ ನಿಮ್ಮ ಅಮ್ಮನ ಹತ್ರ ರೊಕ್ಕ ಎಲ್ಲಿಂದ ಬಂದ್ವು? ಅದು 5,000 ಗಟ್ಲೆ. ಅದನ್ನ ತಗೊಂಡು ಈಕೆ ಇಲ್ಲಿ ಬಿಡಕ್ ಹೆಂಗ್ ಹೋದ್ಲು? ನನಗ ತಿಳಿಲಾರ್ದಂದ್ರ ಅದ ಏನಾ ಮರ್ಮ ಆಗೈತಿ ಇಲ್ಲಿ.
ಅಲ್ಲ ಯವ್ವ ಸುನೀತಾ, ಅಷ್ಟ್ ಹೇಳಿನಿ ಬಾ ಅಂತಂದ ಇಲ್ಲೇ ನಿಂತಿರಲ್ಲ ಮತ್ತ. ಎಲ್ಲದಾಳ ನಿಮ್ಮಮ್ಮ? ಎಲ್ಲದಾಳ? ಅಯ್ಯಯ್ಯೋ, ನೀವ್ ಯಾಕ್ರಿ ಹಂಗ ಕೂಡ್ ಮಾಡಿರಿ? ಆಮೇಲೆ ಒಂದು ಒಂಬತ್ತಾಗಿತ್ ಮತ್ತ. ಅವ್ರು ನಿಮ್ಗ ತಲಿ ಹಿಂಗ್ ಕೆಳಗ್ ಹಾಕಿ ಮಕ್ಕಳಕ್ ಹೇಳ ಡಾಕ್ಟರ್, ಮತ್ತೆ ತಲೆ ಕೆಳಗ್ ಹಾಕ್ರಿದಿನ.
ನಾ ತಲಿ ಕೆಳಗ್ ಹಾಕ್ತೀನಿ. ಏನಾತು ಪದ್ಮಾನ್ ಕೂಸಿಗೆ? ಏನಾತು? ಮಾವರ ಮಾವರ, ಒಂದಿಟ್ಟು ಸಮಾಧಾನ ಮಾಡ್ಕೋರಿ. ಹಂಗೆ ಕೂಗ್ಯಾಡೋದು ಕಿರ್ಚಾಡೋದು ಮಾಡೋದ್ರಿಂದ ಏನೂ ಆಗೋದಿಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕೋರಿ.
ಅಪ್ಪ, ನಿಮ್ಮ ಅಕ್ಕೋ ನಾವ್ ಅದೀವಲ್ಲ, ನಿಮ್ಮ ಅಳಿಯ ಅದಾನಲ್ಲ, ನೋಡ್ತಾನ, ಅದ್ ಏನ್ ವಿಚಾರ ಮಾಡ್ತಾನ, ನೀ ಕೆಳಗಾಕಪ್ಪ.
ನೋಡಪ್ಪ, ನಾನಂತೂ ಎದ್ದು ಓಡಾಡಿ ಏನಾಗೈತಿ ಏನಿಲ್ಲ ನೋಡೋ ಸ್ಥಿತಿಯಾಗಿಲ್ಲ. ನೀನಾರ ಒಂದಿಟ್ಟು ನೋಡಪ್ಪ. ಮಾವರ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ನಾನೆಲ್ಲ ವಿಚಾರ ಮಾಡ್ತೀನಿ.
ಏನ್ ನಡೆಯಕತ್ತೈತಿ? ಏನ್ ವಿಚಾರ ಮಾಡ್ತೀರಿ? ಅತ್ತೇರ ಅತ್ತೇರ, ಒಂದದು ಇದು ಇತ್ತಲ್ರಿ ತಾಮ್ರದ್ದು ದೊಡ್ಡದೊಂದ್ ಡಬರಿ, ಅದು ತಗೊಳ್ರಿ. ಎಲ್ಲದಾಳೆ ನಿಮ್ಮಮ್ಮ? ಇನ್ನೆಲ್ಲಿ ಅಮ್ಮ ಬೇ, ಇನ್ನೆಲ್ಲಿ ಅಮ್ಮ? ಅಮ್ಮ ವಿಮಲವತ್ತಿನ ಗಂಡ ಮನಿ ಬಿಡಾಕ ಕೈಚೀಲದಾಗ ಅವಸರ ಅವಸರ ಮಾಡಿ ಸಾಮಾನ ತಗೊಂಡು ಹೋದ್ರು ತುಂಬ್ಕೊಂಡು ಏನೇನ. ಏನು, ಈಗ ವಿಮಲವನ್ ಬಿಡಾಕ ಕರ್ಕೊಂಡು ಹೋದ್ಲ? ಈಗ ಯಾಕಂತ? ರೊಕ್ಕ ಎಲ್ಲಿಂದ ಬಂದು ಅತ್ತಿಗೆ?
ಅದನ್ನ ವಿಚಾರ ಮಾಡ್ಬೇಕಾಗಿರೋದು. ಅದನ್ನ ಹೆಂಗ್ ಬಂದು ರೊಕ್ಕ, ಎಲ್ಲಿಂದ ಬಂದ್ವು? ಅದು ನನ್ನ ಹೆಂಡತಿಗಲ್ಲಿ ಹೆರಿಗೆ ಆಗಿ ಕೂಸತ್ತೈತಂತ ಗೊತ್ತಾದ್ರೂ ಎಲ್ಲ ಬಿಟ್ಟು ನಮ್ಮವ್ವ ಎಷ್ಟು ಕಿರಾತಕಿ ಅದಾಳ ಅಂತೀನಿ ನಾನು. ಆ.
ನಾನು ಅಲ್ಲಿ ನಿಮ್ ದೊಡ್ಡವನ್ನ ಒಬ್ಬಕಿನ ಬಿಟ್ಟು ಬಂದೀನಿ. ನೀನು ನಿಮ್ಮ ಯಜಮಾನ್ರು ಅಲ್ಲಿ ಇರ್ತೀರನ, ನಿಮ್ ದೊಡ್ಡವನ ಹತ್ರನ ಒಂದಿಟ್ಟು ಅಡಿಗೆ ಪಡಿಗೆ ಮಾಡ್ತಿದ್ದೆ. ಹೊಕ್ಕಿಯನ್ನು ಒಂದಿಟ? ಯವ್ವ, ಹೊಕ್ಕಿನಿ. ಈಗ ಇಲ್ಲಿ ಬಂದಿರೋ ಪ್ರಶ್ನೆ ಅದಲ್ಲ. ದೊಡ್ಡವ್ ಏನಂತಾಳ ಕೇಳ್ಸಂಡಿ ಏನದನ್ನ? ಏನೇನ ಮಾತಾಡಕತ್ತಾಳೆ, ಕೂಸ್ ಕಳ್ಕೊಂಡಾಳಲ್ಲ, ಆ ಚಿಂತೆಗೆ ಏನೇನ ಮಾತಾಡಕತ್ತಾಳ. ಇಲ್ಲವಾ, ಇಲ್ಲ, ಕೂಸ್ ಕಳ್ಕೊಂಡ್ರೆ ಚಿಂತೆಗ್ ಮಾತಾಡಕತ್ತಿಲ್ಲ ದೊಡ್ಡವ, ಸತ್ಯ ಹೇಳಕತ್ತಾಳ ಸತ್ಯನ. ನನಗೂ ನಂಬಕ್ಕಾಗವಲ್ದು. ಕೂಸ್ ಸತ್ತೈತಂದ್ರೆ ನಂಗೂ ನಂಬಕ್ಕಾಗವಲ್ದು ಬೇ. ಬದುಕೈತಿ ಕೂಸು, ಬದುಕೈತಿ. ನೀನು ಒಟ್ಟು ಫುಲ್ಲು ನೀನೆಲ್ಲ ದೊಡ್ಡವನ ಜೊತೆಗೆ ಇದ್ದೋದಿಲ್ಲ. ಅಕ್ಕಿದ್ದು ಹೆರಿಗಾಗಿ ಕೂಸು ಹೊರ ಕರ್ಕೊಂಬರೋವರೆಗೂ ದೊಡ್ಡವನ ಜೊತೆಗೆ ಇದ್ದೋದಿಲ್ಲ ನೀನು. ಏನಾತ ನೀನ ಹೇಳ.
ನೀನ ಅದೇನೋ ಅಂತಾರಲ್ಲ, ನನಗೂ ನಂಬಕ್ಕಾಗವಲ್ದು. ಮತ್ತದಂಗ ಹಳಿ ಹಳಿ ಆಗದು ಸಾಜಿಕದು. ಯಾಕಂದ್ರ ಮತ್ತ ಎಲ್ಲಾರು ಕೂಸ್ ಇಟ್ಕೊಂಡನ ಕನಸು ಕಟ್ಕೊಂಡಿರ್ತೀವ, ಹಂಗ ಅನ್ಸುತ್ತದು. ಸುಮ್ಮಿರು, ಏನೇನಾರ ಹೇಳ್ಬೇಡ. ಅವ್ರ ಯಾಕ ಡಾಕ್ಟರ್ ಸುಳ್ಳು ಹೇಳ್ತಾರ ದವಾಖಾನ್ಯಾಗ? ನೀ ಏನ್ರ ಹೇಳ್ತಿದಿ?
ಅತ್ತಿಯರ, ನಾ ಒಂದ್ ಪ್ರಶ್ನೆ ಕೇಳ್ತೀನಿ ರೀ, ನೀವು ಉತ್ತರ ಕೊಟ್ರೆ ಸಾಕು ನನಗ.
ಅಂತ ಹೇಳ್ರಿ ತಮ್ಮರ. ಅಲ್ಲಿ ಒಬ್ಬೇಕೆ ಅದಾಳ್ರಿ ನಿಮ್ ದೊಡ್ಡ ಅತ್ತಿ, ಅದಕ್ಕೆ ನನಗೊಂದೀಟ.
ಏನಾಗಲ್ರಿ, ಏನಾಗಲ್ಲ. ಅವ್ರಿಗೀಗ ಬೇಕಾಗಿರೋದು ವಿಶ್ರಾಂತಿ, ಅವ್ರು ವಿಶ್ರಾಂತಿ ಮಾಡ್ತಾರ. ನೀವು ಕರೆ ಹೇಳ್ರಿ, ನೀವು ಅವರು ಹೋಗಿ ದವಾಖಾನ್ಯಾಗ ಸೇರ್ಕೊಂಡಾಗಿದ್ದಾನು ಪೂರಾ ದೊಡ್ಡತ್ತಿಯರ ಜೊತೆಗೆ ನೀವಿದ್ರೆ ಇದ್ದಿದ್ದಿಲ್ಲ?
ಇಲ್ಲ, ನಾನು ಅದು ಎಂತದ ಹೆಬ್ಬಟ್ ಹೊತ್ತು ಬರ್ರಿ ಅಂತ ಒಮ್ಮೆ ಕರ್ಕೊಂಡು ಹೋದ್ರ, ಆಮೇಲೆ ನೀವಿಲ್ಲೇ ಇರ್ರಿ ನಾವೆಲ್ಲ ಮಾಡ್ತೀವಿ ಒಳಗ ಅಂತಂದು ಹೊರಗ ನಿಂದ್ರಿಸಿದ್ರು. ಅವಾಗನು ಒಟ್ಟಿ ಅದಕ್ಕೆ ನಾನು ಕರ್ಕೊಂಡು ಹೋದ್ರು, ನಾ ಹೊರಗಿದ್ದಲ್ಲಿ. ಆಮೇಲೆ ಕೂಸ್ ಕೊಡ್ತೀವಿ ಕೈಯಾಗ ಅಂದ್ರೆ ಒಮ್ಮಕ್ಳು ಸತ್ತಿರೋ ಕೂಸ್ತಂದು ಕೈಯಾಗ ಕೊಟ್ರು ನೋಡ್ರಿ. ನಾನು ಅಲ್ಲಿಲ್ಲ.
ನಿಮಗ ಮಗು ಹತ್ತಿದ ಸೌಂಡು, ಅಳ ಸೌಂಡ್ ಏನ್ರ ಕೇಳ್ತನ್ರಿ? ಸಪ್ಳ ಮಗು ಅಳದು ಕೇಳ್ತಲ್ರಿ, ಹುಟ್ಟಿದ ಕೂಸು?
ಹ್ಞೂ ರೀ, ಸಪ್ಪಳ ಬಂದಿದ್ದಂತ್ರು ಕೇಳಿಸ್ತು ನನಗ. ಆದ್ರ ಇವರು ಹಂಪಮ್ಮಕ್ಕರ್ ಮಗಳದನು ಅವಾಗನ ಹೆರಿಗೆ ಆದಂಗ ಆತ್ರಿ. ಅವ್ರದ್ದೇನ್ರ ಅತ್ತೇನ ಮತ್ತ ಕೂಸು. ಆದ್ರ ಅವ್ರಿದ್ದಿದ್ದು ಅಚ್ಚಕ ಹೊಸ ದವಾಖಾನ್ಯಾಗ. ಆದ್ರ ಕೂಸಳ ಸಪ್ಪಳ ಕೇಳಿದ್ ನನಗ ಇಲ್ಲ ಹಳೆ ದವಾಖಾನ್ಯಾಗ ಕೇಳ್ತು, ಹೊಸ ದವಾಖಾನೆಗೆ ಹಿಂಗ್ ಕೇಳಿಲ್ಲ.
ಅಂದ್ರ ದೊಡ್ಡ ಹತ್ತಿಯರ್ ಹೇಳಂಗ ಇಲ್ಲಿ ಏನ ಗೋಲ್ಮಾಲ್ ಆಗಿರೋದಂತ್ರು ಖರೆ ಐತ್ರಿ. ನನಗೂ ಏನ ಹಂಗ ಅನ್ಸಕತೈತಿ. ಏನ್ ಹೇಳಕತ್ತಿಪ್ಪ ಮಾಸ್ತರ? ಗೋಲ್ಮಾಲ ಅಂದ್ರೆ ಏನಾಗೈತಂತಿ ನೀನು? ಆ ಮಾವರ, ಇಲ್ಲ ಕೂಸು ಸತ್ತಿತ್ತಂದ್ ಕೈಯ ಕೊಟ್ಟಾರಂದ್ರ ಆ ಒಮ್ಮಂದ್ ಕೂಸು ಸತ್ತಿರ್ಬೇಕ್ರಿ. ಯಾರ ಈಗ ಹೆರಿಗೆ ಐತಂದ್ರಲ್ಲ, ಅದನ್ನ ಅವರು ರೊಕ್ಕಿದ್ದಾರನ್ರಿ ಮತ್ತ? ಹ್ಞೂನಪ್ಪ, ಅವ್ರು ಜಮೀನ್ದಾರರು, ನಮ್ಮ ಊರಾಗ ದೊಡ್ಡ ಜಮೀನ್ದಾರ ಅವರು. ಭಾಳ ಜಮೀನ್ ಐತಿ, ಅವ್ರೆಲ್ಲ ಜಮೀನ್ದಾರಿಕೆ ಮಾಡ್ಕೊಂಡ ಬಂದಿರೋರು. ಅಂದ್ರ ಕೂಸು ಅದ್ಲ ಬದ್ಲಾಗೈತಿ ಅನ್ಸಕತೈತ್ರಿ ನನಗ. ಇದ್ರಾಗ ನಮ್ಮ ಶಿವಮ್ಮರ್ದು ಕೈವಾಡ ಐತಿ ಅಂತ ಅನ್ಸಕತೈತಿ ನೋಡ್ರಿ ನಂಗ. ಯಾಕಂದ್ರ ಅವ್ರು ರೊಕ್ಕ ಕೊಟ್ಟಾರ, ಇವ್ರು ರೊಕ್ಕದ ಆಸೆಗೆ ಬೇಕಾರ ಸ್ವಂತ ಮಗನ್ ಬೇಕಾರು ಬ್ಯಾರೆ ಮನೆ ಜೀತಕ್ಕಿಡಕ್ಕೂ ಹೆಸಲ್ಲ. ನಾನು ಅದನ್ನ ಒಪ್ಕೋತೀನಿ.
ಏನ್ ಹೇಳಕತ್ತೀಯಪ್ಪ ನೀನು? ತಮ್ಮ, ಏನ್ ಹೇಳಕತ್ತೀರಿ ನೀವು?
ಸತ್ಯ ರೀ, ಸತ್ಯ. ಯಾಕಂದ್ರೆ ದೊಡ್ಡ ಅತ್ತಿಯರ್ನ ಒಂದ್ಸರಿ ನಾನು ಭೇಟಿಯಾಗಿ ಮಾತಾಡ್ತೀನಿ. ದೊಡ್ಡ ಅತ್ತಿಯರ್ ಏನ ಕಡಾ ಖಂಡಿತವಾಗೂ ಹೇಳ್ತಾರಂತ ನನ್ನ ಮಗು ಬದುಕೈತೆ ಅಂತ ಹೇಳಿ ಅವ್ರಿಗೆ ಅಷ್ಟು ಗೊತ್ತಾಗುತ್ತಂದ ಮಾತ್ರಕ್ಕ ನಾವು ಅವ್ರು ಹೇಳೋದನ್ನ ಯಾವುದು ತೆಗೆದು ಹಾಕಂಗಿಲ್ರಿ. ನನಗೆ ಯಾವಾಗ್ಲೂ ಅನುಮಾನ ಬರ್ತಿದ್ದಿಲ್ಲ. ನಿಂದ್ರಕ್ಕಿಲ್ದ ಈಗ ಸವಿತಾನ ಅತ್ತಿನ ಊರಿಗೆ ಬಿಟ್ಟು ಬರೋಂಥ ಜರೂರತ್ ಏನಿತ್ರಿ? ಮನ್ಯಾಗ ಹಿಂಗತ ಆಗೈತೆ ಅಂತ ಗೊತ್ತಿದ್ರು ಹಂಗ ಅವಸರ ಮಾಡಿ ಯಾಕೆ ಹೋದ್ರು? ಆಮೇಲೆ ನೀವು ಹೇಳೋ ಪ್ರಕಾರ ಹೊಸ ದವಾಖಾನ್ಯಾಗ ಸಪ್ಪಳು ಕೇಳಿಲ್ಲ ಮಗು ಅಳೋದು, ಹಳೆ ದವಾಖಾನ್ಯಾಗ ಆಟ ಕಂಡೈತಿ, ನೀವಿದ್ದಲ್ಲೇ ಕೇಳೈತಿ ಅಂದಿರಿ. ಅಂದ್ರ ಅತ್ತಿಯರ್ ಹೇಳಕತ್ತಿರೋದು ಕರೆ ಐತ್ರಿ. ಇರ್ಬೋದು. ನಮ್ಮವ್ವ ಹೇಳಕ್ಕಾಗಲ್ಲ, ಯಾರನ್ನ ಬೇಕಾದ್ರೂ ಸಾಯಿಸ್ತಾಳ ರೊಕ್ಕ ಸಂಬಂಧ. ನಾನೇನು ಅನ್ಕಂಡೆ, ಈಕೆ ಕೂಸ ಸಾಯ್ಸ್ಯಾಳ ನಮ್ಮವ್ವನ ಅನ್ಕಂಡೆ ನಾನು. ಅಂದ್ರ ಎರಡು ಗಂಡು ಕೂಸ ಹುಟ್ಟ್ಯಾವು, ಇಲ್ಲ ಒಂದ್ ಹೆಣ್ಣು ಕೂಸಿತ್ತ ಏನ. ಈಗ ನಾವು ಜಮೀನ್ದಾರನ ಹೋಗಿ ಮಾತಾಡ್ಸಿದ್ರೆ ಗೊತ್ತಾಗತ್ತೆ ನೋಡಪ್ಪ ಮಾಸ್ತರ. ಹ್ಞೂ ರೀ, ಹ್ಞೂ, ತಡ್ರಿ ಒಂದ್ ನಿಮಿಷ. ಈಗ ನಿಮ್ಮ ಕೈಯಾಗ ಸತ್ತಿರ ಕೂಸ್ ತಂದು ಕೊಟ್ರು, ನೀವು ಮಣ್ಣು ಮಾಡಿದ್ರಲ್ಲ, ನೋಡಿದ್ರಾ? ಗಂಡ ಹೆಣ್ಣ ನೋಡಿದ್ರಾ?
ಹ್ಞೂ ರೀ ತಮ್ಮರ, ನೋಡ್ದೆ. ಆದ್ರ ಅದು ಗಂಡ ಆಗಿತ್ರಿ ಕೂಸು, ಹೆಣ್ಣೇನ್ ಇದ್ದಿದ್ದಿಲ್ಲ. ಆದ್ರ ಪದ್ಮಕ್ಕ ಹೇಳೋ ಪ್ರಕಾರ ನಾಲ್ಕನೇದ ಅಗ್ಲ ಮಚ್ಚಿತ್ತು ಬೆನ್ನಿಗೆ ಅಂತಳ್ರಿ. ಏಟು ಆಕಿ ಮಾತ್ ನಂಬಕು, ಯಾಕಂದ್ರ ಆಕಿಗೆ ನೋವ್ನ್ಯಾಗ ಏನು ಗೊತ್ತಾಗಿರೋದಿಲ್ಲಲ್ರಿ.
ಇಲ್ರಿ ಅತ್ತಿಯರ, ಈಗ ಅಲ್ಲೇನ್ ಒಳಗೆ ಕರ್ಕೊಂಡೋಗಿರ್ತಾರಲ್ರಿ, ಅದು ಅದಕ್ಕೆ ಆಪರೇಷನ್ ಥಿಯೇಟರ್ ಅಂತಾರ್ರಿ. ಅದ್ರ ಒಳಗ ಕಂಡಾಪಟ್ಟಿ ಲೈಟ್ ಇರ್ತಾವ್ರಿ, ಬೆಳಕಂದ್ರೆ ಬೆಳಕಿರುತ್ತ. ಅಲ್ಲಿ ಯಾರು ಬುದ್ಧಿಗೆ ಯಾರಿಗೂ ದೋಖ ಆಗಂಗಿಲ್ರಿ.
ಹಂಗಂತೀರ? ನನಗಂಕ್ರಿ ಏನು ತಿಳಿವಲ್ದ ಯಪ್ಪ, ಯಾವ್ದ್ ನಂಬಕು ಯಾವ್ದ್ ಬಿಡ್ಬೇಕು? ಮತ್ತಂದ್ರ ಈಗ ನಮ್ ಪದ್ಮಕ್ಕ ಹೇಳಂಗ ಪದ್ಮಕ್ಕನ ಕೂಸು ಬದುಕೈತಂತೀರ? ಹ್ಞೂ ಯವ್ವ ಹ್ಞೂ, ನಿನ್ ದಡ್ಡ ತಲಿ ನಾ ಏನ್ ಮಾಡ್ಬೇಕು? ಬದುಕೈತಿ ನನ್ ತಮ್ಮ ಬದುಕ್ಯಾನ.
ಹೂಲೆ ಲಕ್ಷ್ಮಿ, ಈಗ ಹೇಳಕತ್ತೀರ ಮಾಸ್ತರ್ ಹೇಳೋ ಪ್ರಕಾರ ನಮ್ಮ ಪದ್ಮನ ಮಗ, ನನ್ನ ಮಗ, ನಿನ್ನ ಮಗ ಇರೋದು ಜಮೀನ್ದಾರ ಮನ್ಯಾಗ. ಇದನ್ನ ಹೆಂಗ್ ಪತ್ತೆ ಹಚ್ಚುದಪ್ಪ, ಇದನ್ನ ಹೆಂಗ್ ಪತ್ತೆ ಹಚ್ಚುದು? ನಮ್ಮವ್ವನ್ನ ಕೆದಳಲ್ಲ, ನಾ ಏನ್ ಹೇಳ ನಮ್ಮವ್ವನ? ಇನ್ನು ನಾನು ಇಲ್ಲಿ ಇರೋದಿಲ್ಲ, ನಮ್ಮ ಅವನ ಜೊತೆಗೆ ನಾ ಇರೋದಿಲ್ಲ. ನನ್ನ ಮಗನ್ ತಗೊಂಡೋಗಿ ಬ್ಯಾರೆ ಮನೆಗೆ ಮಾರಾಳ ಅಂದ್ಮ್ಯಾಗ ನಾ ಇರೋದಿಲ್ಲ, ಇರೋದಿಲ್ಲ, ನಾನು ಇರೋದಿಲ್ಲ. ನಾನು ಎಬ್ಸ್ಬಾನಣ್ಣ ಲಕ್ಷ್ಮಿ.
ಅಯ್ಯೋ, ಏನ್ರಿ ಏನ್ರಿ ಇದು? ಸ್ವಲ್ಪ ಸುಮ್ಮನಿರ್ರಿ, ಹಂಗ್ ಮಾಡ್ಬೇಡ್ರಿ. ಆತು, ನಾವ್ ಅಲ್ಲೇ ಹೋಗುನಂತ, ನಾನು ನೀವು ಮಕ್ಕಳು ಎಲ್ಲರೂ ಅಲ್ಲೇ ಇರುನಂತ. ಹಿಂಗ್ ಮಾಡ್ಬೇಡ್ರಿ, ನಿಮ್ ಕಾಲೇ ಮುಗಿತೀನಿ, ಹಿಂಗ್ ಮಾಡ್ಬೇಡ್ರಿ. ಅವು ಏನಾರ ಹೊಲಿಗ್ ಪಲಿಗ್ ಬಿಚ್ಚಿತ್ತಂದ್ರ ಕೀವಾಗುತ್ತ ನನ್ನ ಡಾಕ್ಟರ್. ಹಾಗೆ ಯಾಕೆ ಮಾಡ್ತೀಯಪ್ಪ ಮಾರಾಯ ನೀನು?
ಮಾವರ, ನಾನು ಅದೀನ್ರಿ. ನಾ ಬೇಕಾರ ಒಂದು ವಾರ ಸಾಲಿಗೆ ರಜೆ ತಗೊಂತೀನಿ, ನೀವು ಆರಾಮಾಗಿರ್ರಿ, ನೀವು ಗಾಬರಿಯಾಗಕ್ಕೆ ಹೋಗ್ಬೇಡ್ರಿ. ನಾ ಅದೀನಿ, ನಾನು ಮಾಡ್ತೀನಿ ರೀ ವ್ಯವಸ್ಥೆ ಎಲ್ಲ. ನಡಿಯವ್ವ, ನಡಿ ಸುನೀತಾ. ಲೇ ಲಕ್ಷ್ಮಿ ನಡಿ, ಆಕಿನ್ ಕೇಳ ನಡಿ, ಹಂಪವಕ್ಕನ ಕೇಳ ನಡಿ, ಏನಿದು ಎದಕ್ಕೆ ಹಿಂಗೆ ಅನ್ಯಾಯ ಮಾಡಿ ಅಂತ ಕೇಳ ನಡಿ. ಮಾವರ ಮಾವರ ಬ್ಯಾಡ್ರಿ, ನೀವು ಭಾಳ ದುಡ್ಕಕತ್ತೀರಿ. ಹಿಂಗೆ ದುಡುಕಿದ್ರ ಕೆಲಸ ಆಗುದಿಲ್ರಿ. ಅವ್ರಾಗ್ಯ ನಮ್ಮ ಕೂಸ್ ತಂದು ನಮ್ಮ ಕೈಯಾಗ ಕೊಡ್ಬೇಕು. ಆಮೇಲೆ ನಿಮ್ಮವರು ಎಲ್ಲಾರ ಮುಂದೂ ಕೂಸ್ನ ನಾನಾ ಅದ್ಲಿ ಬದ್ಲಿ ಮಾಡೀನಿ ಅಂತ ಒಪ್ಕೋಬೇಕು. ಅಲ್ಲಿವರೆಗೂ ಎಲ್ಲರೂ ನಾವು ನಾಲ್ಕು ಮಂದಿನೂ ನಮ್ಗೇನು ವಿಷಯ ಗೊತ್ತಿಲ್ಲ ನಂಗೆ ಸುಮ್ಮನಿರಿ.
ಮೊದ್ಲು ಮೊದ್ಲು ನಾನು ಅಕ್ಕಗೆ ಈ ವಿಷಯ ಹೇಳ್ತೀನಿ. ಅಕ್ಕ ಎಷ್ಟು ಸಮಾಧಾನ ಮಾಡ್ಕೊಂತಾಳ. ಮೊದ್ಲು ಅಕ್ಕಗೆ ಹೇಳ್ತೀನಿ. ಪಾಪ
ಹೋಗ್ರಿ. ಮೊದ್ಲು ಈ ಪರಿಸ್ಥಿತಿಯೊಳಗ ಅವರು ಶಾಂತವಾಗಿ ಆರಾಮಾಗಿರೋದು ಬಹಳ ಮುಖ್ಯ ಆಗತ್ತ. ಹೆಣ್ಮಕ್ಳಿಗೆ ಇಂಥ ಟೈಮ್ನಾಗ ಏನೇನ್ ತೊಂದರೆ ಆಗಿರ್ತಾವ ಅನ್ನೋದು ಪಾಠದಾಗೂ ಐತ್ರಿ. ಆದ್ರ ಯಾರು ಧೈರ್ಯ ಮಾಡಿ ಹೇಳೋ ಧೈರ್ಯ ಮಾಡಂಗಿಲ್ಲ. ಅದನ್ನೆಲ್ಲ ನಾವು ಓದಿ ಬಂದಿವಿ ಅವನ್ನೆಲ್ಲ. ಅದಕ್ಕೆ ನಾ ಹೇಳಕತ್ತೀನಿ, ನೀವು ಹೋಗಿ ದೊಡ್ಡ ಅತ್ತಿಯಾರನ್ನ ಒಂದಿಟ್ಟು ಸಮಾಧಾನ ಮಾಡ್ರಿ. ನಾ ಮುಂದೆ ಏನು ಮಾಡ್ಬೇಕು ಅನ್ನೋದು ವ್ಯವಸ್ಥೆ ಮಾಡ್ತೀನಿ. ಇವ್ರು ಹೋಗ್ಲಿ, ನಿಮ್ಮ ಅಮ್ಮಾರು ಹೋಗಿ ಬಿಟ್ಟು ಬರ್ಲಿ. ಮುಂದೆ ಏನು ಮಾಡ್ಬೇಕು ಅನ್ನೋದನ್ನ ನಾನು ನೋಡ್ತೀನಿ. ಸುನೀತಾ, ನಾ ಹೇಳ್ದಾಗ ನೀ ಮಾಡು.
ಮೂರಿ, ನೀವ್ ಹೆಂಗ್ ಅಂತೀರೋ ಹಂಗ್ ಕೇಳ್ತೀನಿ. ಹೆಂಗಾರ ಮಾಡಿ ಬಾಯ್ ಬಡಿಸಿ ನಮ್ ದೊಡ್ಡವನ್ ಕೂಸು ವಾಪಸ್ ಅಕ್ಕಿ ಮಡ್ಲಾಗ ಇಟ್ಬಿಟ್ರೆ ಅಷ್ಟೇ ಸಾಕಾಗೈತ್ ನನಗ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಈಗ ನಾನು ಕತಿನ ಬೇರೆ ಥರ ಮಾಡಿದ್ದೆ ನಿನ್ನೆ. ಎಲ್ಲ ಕಮೆಂಟ್ಗಳಿಗೂ ನೀವು ಆ ಥರ ರಿಪ್ಲೈ ಹಾಕಿದ್ದಕ್ಕೆ ನನಗೂ ನಿಜವಾಗ್ಲೂ ಬೇಜಾರಾಯಿತು. ಆ ಕಾರಣಕ್ಕನ ಕತಿನ ಬೇಗ ಮಗು ಸಿಗೋ ಥರ ಮಾಡಕತ್ತೀನಿ ನಿಮ್ಮೆಲ್ಲರ ಖುಷಿಗೂ.